Neenadheena serial ಮೂಲಕ ತುಂಬಾನೇ ಫೇಮಸ್ ಮತ್ತೆ ಸೆನ್ಸೇಷನ್ ಆದಂತ ನಟ ಮತ್ತು ನಟಿ ಅಂದ್ರೆ ಅದುವೇ ದಿಲೀಪ್ ಮತ್ತೆ ಖುಷಿ ಅವರು. Vikram vedha ಆಗಿ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಈ ಒಂದು ಜೋಡಿ ರಿಯಲ್ ಲೈಫ್ ನಲ್ಲಿ ಒಂದಾಗ್ಬೇಕು ಎಂಬುದು ಅಭಿಮಾನಿಗಳ ಆಸೆ. ಆದ್ರೆ ನಾವು ಕೇವಲ ಸ್ನೇಹಿತರು ಅಂತಾನೆ ಹೇಳುವಂತ ದಿಲೀಪ್ ಮತ್ತೆ ಖುಷಿ ಅವರು ಆಗಾಗ ಒಟ್ಟಿಗೆ ರೀಲ್ಸ್ ಮಾಡ್ತಾರೆ, ಒಟ್ಟಿಗೆ ಆಚೆ ಕಡೆ ಸುತ್ತಾಡಕ್ ಹೋಗ್ತಾರೆ, ಟ್ರಿಪ್ ಗಳಿಗೆ ಹೋಗ್ತಾರೆ. ಸೊ ಹೀಗಾಗಿ ಅಭಿಮಾನಿಗಳು ಕಮೆಂಟ್ಸ್ ಗಳನ್ನ ಮಾಡ್ತಾನೆ ಇರ್ತಾರೆ, ಜೋಡಿ ಚೆನ್ನಾಗಿದೆ ಒಂದಾಗಿ ಅಂತೆಲ್ಲ. ಅಷ್ಟು ಚೆನ್ನಾಗಿ ಅದ್ಭುತವಾಗಿ ಜೋಡಿ ಕೂಡ ನಟಿಸ್ತಾ ಇದೆ. ಟಿ ಆರ್ ಪಿ ಯಲ್ಲೂ ಸಹ ಮುಂಚೂಣಿಯಲ್ಲಿರುವಂತಹ ಜೋಡಿ ಮತ್ತೆ ಧಾರಾವಾಹಿಯ ಕತೆ ಕೂಡ ಅಷ್ಟೇ ಚೆನ್ನಾಗಿ ಬರ್ತಾ ಇದೆ. ಸೊ ಜನರು ಕೂಡ ಇಷ್ಟಪಟ್ಟಿದ್ದಾರೆ. ಪ್ರತಿ ದಿನ ಕೂಡ Neenadheena ಧಾರಾವಾಹಿನ ಜನರು ನೋಡಕ್ಕೆ ಕುಳಿತು ಬಿಡ್ತಾರೆ. ವಿಕ್ರಮ್ ಪಾತ್ರವನ್ನ ತುಂಬಾ ಚೆನ್ನಾಗಿ ದಿಲೀಪ್ ಅವರು ನಟಿಸ್ತಾ ಇದ್ದಾರೆ. ಮೂಲತಃ ಮಂಗಳೂರಿನವರು, ಇತ್ತೀಚೆಗಷ್ಟೇ ಬೆಂಗಳೂರಿನಲ್ಲಿ ಸ್ವಂತ ಮನೆಯನ್ನು ಕೂಡ ಮಾಡಿ ಗೃಹ ಪ್ರವೇಶವನ್ನು ಕೂಡ ಮಾಡ್ತಾರೆ. ಒಂದು ಟೈಮ್ ನಲ್ಲೂ ಕೂಡ ಖುಷಿ ಅವರು ಜೊತೆಗೆ ಇರ್ತಾರೆ, ಪೂಜೆಯಲ್ಲೂ ಸಹ ಭಾಗಿಯಾಗ್ತಾರೆ. ಫ್ಯಾಮಿಲಿ ತುಂಬಾನೇ ಹತ್ತಿರ ಕ್ಲೋಸ್ ಇರುವಂತವ್ರು. ಸೊ ಹೀಗಾಗಿ ಈ ಒಂದು ಜೋಡಿ ಮದುವೆ ಆದ್ರೆ ಸಿಕ್ಕಾಪಟ್ಟೆ ಜನರಿಗಂತೂ ಖುಷಿ ಆಗೋದು ಗ್ಯಾರಂಟಿ. ಎಷ್ಟು ಮುದ್ದಾಗಿ ಕಾಣಿಸ್ತಾರೆ ಅಷ್ಟೇ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಹೌದು, ನಟನೆ ಎಷ್ಟು ಚೆನ್ನಾಗಿ ಮಾಡ್ತಾರೋ ಡ್ಯಾನ್ಸ್ ಅನ್ನು ಕೂಡ ಸಖತ್ತಾಗಿ ಮಾಡ್ತಾರೆ. ಆಗಾಗ ರೀಲ್ಸ್ ಗಳನ್ನ ಒಟ್ಟಿಗೆ ಮಾಡ್ತಾರಲ್ಲ, ಜೋಡಿನ ನೋಡಿ ಕ್ಯೂಟ್ ಕಪಲ್ ಅಂತೆಲ್ಲ ಕಮೆಂಟ್ ಗಳನ್ನ ಮಾಡ್ತಾರೆ ವೀಕ್ಷಕರು.